ನಮಸ್ಕಾರ. ಅಪಪ್ರಚಾರ ಅನ್ನೋದು ಬಹಳಷ್ಟು ಜನರಿಗೆ ಕಾಡುವಂತ ಒಂದು ಸಮಸ್ಯೆ. ತಾವು ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸುವಂತಹ ಒಂದು ಸ್ಥಿತಿಗೆ ಬಂದ್ಬಿಡ್ತಾವ ಬೇರೆಯವರು ಮಾಡುವ ಅಪಪ್ರಚಾರದಿಂದಾಗಿ. ಈ ಅಪಪ್ರಚಾರ ಯಾರು ಮಾಡ್ತಾರಂದ್ರೆ ನಮ್ಗ ಆಗದವರೇ ಮಾಡ್ತಿರ್ತಾರೆ. ನಮ್ಮ ಶತ್ರುಗಳೇ ಅಪಪ್ರಚಾರವನ್ನ ಮಾಡ್ತಾರೆ. ಯಾಕಂದ್ರೆ ನಮ್ಮ ಮೇಲೆ ಅವ್ರಿನ ದ್ವೇಷ, ನಮ್ಮ ಮೇಲೆ ಒಂದು ಅಸೂಯೆ, ನಮ್ಮ ಬೆಳವಣಿಗೆ ಕಂಡು ಅವ್ರಿಗೆ ಸಹಿಸೋಕ್ಕಾಗೋದಿಲ್ಲ. ನಮ್ಮನ್ನ ಸಮಾಜದಲ್ಲಿ ಕೆಟ್ಟದಾಗಿ ಪ್ರತಿಬಿಂಬಿಸ್ಬೇಕಂತೇಳಿ ಅವರು ಅಪಪ್ರಚಾರವನ್ನ ಆರಂಭಿಸ್ತಾರೆ. ಆದರೆ ಅವರು ಅಪಪ್ರಚಾರವನ್ನ ಹುಟ್ಟಾಕ್ತಾರ. ಹುಟ್ಟಾಕಿದ ಅಪಪ್ರಚಾರವನ್ನ ಅಜ್ಞಾನಿಗಳು ಪ್ರಸಾರ ಮಾಡ್ತಾರೆ. ಅದು ಏನು ಅಂತ ಅವರು ವಿಚಾರ ಮಾಡೋದಿಲ್ಲ. ಅಜ್ಞಾನಿಗಳು ಅವ್ರು ಹೇಳಿದ್ದನ್ನ ನಂಬಿ ಪ್ರಸಾರ ಮಾಡಿಬಿಡ್ತಾರೆ. ಮೂರ್ಖರು ತೀರ್ಮಾನ ಮಾಡಿಬಿಡ್ತಾರೆ. ಹಿಂಗಾಗಿ ಸಮಸ್ಯೆಯನ್ನ ಅನುಭವಿಸ್ಬೇಕಾಗ್ತದೆ. ಆದರೆ ಈ ಮೂರು ಗುಂಪಿನಲ್ಲಿ ನಾವು ಇರಬಾರ್ದು. ಅಪಪ್ರಚಾರವನ್ನ ಹುಟ್ಟಾಕುವವರು ನಾವು ಆಗ್ಬಾರ್ದು, ಅಪಪ್ರಚಾರವನ್ನ ಪ್ರಚಾರ ಮಾಡುವವರು ನಾವು ಆಗ್ಬಾರ್ದು, ಅಪಪ್ರಚಾರದ ತೀರ್ಮಾನ ಮಾಡುವವರು ಕೂಡ ನಾವು ಆಗ್ಬಾರ್ದು. ಯಾಕಂದ್ರೆ ಯಾವುದೇ ವ್ಯಕ್ತಿಯ ಬಗ್ಗೆ ನಾವು ಯಾರೋ ಹೇಳಿದ ಕೇಳಿ ಆ ವ್ಯಕ್ತಿಯ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಳ್ಳುವುದು ಸರಿಯಲ್ಲ. ಆ ವ್ಯಕ್ತಿಯ ಬಗ್ಗೆ ನಾವು ಒಡನಾಟ ಹೊಂದಿದ ನಂತರನೇ ಆ ವ್ಯಕ್ತಿಯ ಬಗ್ಗೆ ಸರಿಯಾದ ತೀರ್ಮಾನ ತೆಗೆದುಕೊಳ್ಬೇಕು. ಈ ಅಪಪ್ರಚಾರದಿಂದಾಗಿ ಅನೇಕರು ಅನೇಕ ವ್ಯಕ್ತಿಗಳನ್ನ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ. ತಪ್ಪಾಗಿ ತಿಳ್ಕೊಂಡ ನಂತರ ಕೊನೆಗೆ ಅವ್ರಿಗೆ ಗೊತ್ತಾಗ್ತದ, ನಾ ತಿಳ್ಕೊಂಡಿದ್ ತಪ್ಪಿದು, ಅವ್ರ ಹಂಗೆ ಹೇಳಿದಕ್ಕೆ ಹಿಂಗ್ ನಾ ತಿಳ್ಕೊಂಡೆ ಅಂದಾಗ ಯಾರು ಅಪಪ್ರಚಾರ ಮಾಡಿರ್ತಾರಲ್ಲ ಅವರು ಕೆಟ್ಟಾಗಿ ಅಲ್ಲಿ ನಿಂದಿರ್ತಾರೆ. ಅದಕ್ಕ ಈ ಅಪಪ್ರಚಾರ ಮಾಡುವವರಲ್ಲಿ ನಾವಿರಬಾರ್ದು. ಅಪಪ್ರಚಾರಕ್ಕೆ ಜನ್ಮ ನೀಡುವವರು ನಾವಾಗ್ಬಾರ್ದು, ಪ್ರಚಾರ ಮಾಡುವವರು ನಾವಾಗ್ಬಾರ್ದು, ತೀರ್ಮಾನ ತಗೋವರು ನಾವಾಗ್ಬಾರ್ದು. ನಾವಾದೇವಂದ್ರ ಮುಂದೆ ನಮ್ ನಾವು ಕೆಟ್ಟ ಸ್ಥಾನದಲ್ಲಿ ನಿಂದಿರ್ತೀವಿ. ನಾವು ನಮ್ಮ ಬೆಲೆಯನ್ನ ನಾವು ಪಡ್ಕೊಂಡ್ಬಿಡ್ತೀವಿ ಸಮಾಜದೊಳಗ. ಆ ಕಾರಣಕ್ಕಾಗಿ ನಮ್ ಯಾರೇ ಇರಲಿ, ಶತ್ರುನೇ ಇರಲಿ ಮಿತ್ರನೇ ಇರಲಿ, ಅವ್ರ ಬಗ್ಗೆ ಅಪಪ್ರಚಾರವನ್ನ ನಾವು ಮಾಡಬಾರ್ದು. ನಮ್ ಕೆಲ್ಸನ ಅದ ನಾವು ಮಾಡ್ಕೊಂತ ಹೋಗ್ಬೇಕು, ನಮ್ ಜೀವನದಲ್ಲಿ ನಾವು ಬೆಳ್ಕೊಂತ ಹೋಗ್ಬೇಕು. ನಮ್ ನೋಡಿ ನಮ್ ಶತ್ರುಗಳು ಅವ್ರ ಹೆಂಗೆ ಕರ್ಲಿಕ್ ಅದು ಅವ್ರಿಗೆ ಬಿಟ್ಟಿತ್ತು.
ನಾವು ಬೆಳಿಬೇಕು, ಅವ್ರು ಅಲ್ಲೇ ಉಳಿತಾರ. ಯಾಕಂದ್ರೆ ಅವರು ಅವ್ರು ಮಾಡ್ಬೇಕಾದ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಕತ್ತಾಕ ಅವ್ರ ಜೀವನದಲ್ಲಿ ಬೆಳವಣಿಗೆ ಆಗ್ಲಿಕ್ಕೆ ಹೆಂಗ್ ಸಾಧ್ಯ ಆಗ್ತದೆ? ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಅಪಪ್ರಚಾರದಿಂದ ನಾವು ದೂರ ಮೊದಲು. ಬೇರೆಯವರು ಮಾಡಿದ್ರೆ ಮಾಡಲ್ಲಕ್ಕ ತಲೆ ಕೆಡಿಸ್ಕೋದ್ ಬೇಡ. ಅಪಪ್ರಚಾರದಿಂದ ಅದು ಸತ್ಯ ಗೊತ್ತಾದ ಆ ಕ್ಷಣದಲ್ಲಿ ಅಪಪ್ರಚಾರ ಆಗ್ತದೆ, ಸರಿ ಇಲ್ಲ ಈ ವ್ಯಕ್ತಿ ಅಂತೇಳಿ ಅವ್ರು ಹೇಳ್ತಾರೆ. ಮೂರ್ಖರು ನಂಬ್ತಾರ, ಮೂರ್ಖರು ತೀರ್ಮಾನ, ಅಜ್ಞಾನಿಗಳು ನಂಬ್ತಾರ, ಮೂರ್ಖರು ತೀರ್ಮಾನ ಮಾಡಿಬಿಡ್ತಾರ, ಹೌದು ಅವ್ರು ಸರಿ ಇಲ್ಲ ಅಂತೇಳಿ. ಆದ್ರೆ ಮುಂದೆ ಗೊತ್ತಾಗ್ತದ, ಹಂಗಲ್ಲ ನಾ ತಿಳ್ಕೊಂಡಿದ್ದ ತಪ್ಪು, ಇವ್ರು ಹೇಳಿದ್ದೆ ನಾನು ತಪ್ಪು ದಾರಿ ಕರ್ಕೊಂಡು ಹೋದ್ರ. ಈ ಅಜ್ಞಾನಿ ಮತ್ತು ಮೂರ್ಖರು ಯಾರು ಅಪಪ್ರಚಾರ ಹುಟ್ಟಾಕಿರ್ತಾರಲ್ಲ ಅವ್ರನ್ನ ತಿರಸ್ಕರಿಸ್ತಾರ. ಮತ್ತ ಇವರು ಮೂರ್ಖರಾಗಿದ್ದಕ್ಕೆ ಒಂದಿಷ್ಟು ಪಶ್ಚಾತ್ತಾಪ ಪಡ್ಬೇಕಾಗ್ತವ. ಯಾಕಂದ್ರೆ ಇವರು ಹೇಳ್ಕೊಂತ ಹೋಗಿರ್ತಾರೆ ಹಂಗೆ, ಮತ್ತೊಬ್ಬರ ದೃಷ್ಟಿಯಲ್ಲಿ ಇವರು ಕೂಡ ಕೆಟ್ಟವರಾಗಿ ಬಿಡ್ತಾರ. ಅವರು ಬೇರೆಯವರ ದೃಷ್ಟಿಯಲ್ಲಿ ನಾವು ಕೆಟ್ಟವ್ರು ಆಗೋದು ಬಿಡೋದು ನಂತರದ ವಿಚಾರ. ನಮ್ಮ ದೃಷ್ಟಿಯಲ್ಲಿ ನಾವು ಪ್ರಾಮಾಣಿಕರಾಗಿರ್ಬೇಕು, ನಮ್ಮ ದೃಷ್ಟಿಯಲ್ಲಿ ನಾವು ಸರಿಯಾಗಿರ್ಬೇಕು. ನಮಗ್ ಒಳ್ಳೇದನ್ಸ್ ನಮ್ ನಮ್ಮಷ್ಟಕ್ಕೆ ನಾವು ಒಳ್ಳೆಯವರು, ನನ್ನ ಮಾತು ಇದು ಸರಿಯಾದದ್ದು ಅಂತ ನಮ್ಮ ನನ್ನ ಅಂತರಾತ್ಮಕ್ಕೆ ಸರಿ ಅನ್ಸ್ ಆವಾಗ ನನ್ನ ಬದುಕಿನಲ್ಲಿ ನೆಮ್ಮದಿ ಬಂದು ಕುಂದಿರ್ತು, ನೆಮ್ಮದಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತು. ಇತರರ ಕಂಡು ನಾನು ಅಸೂಯೆ ಪಟ್ರೆ ಜಗತ್ನ್ಯಾಗ ನನ್ನ ಜೀವನ ಪೂರ್ತಿ ಅಸೂಯೆ ಪಡೋದೇ ಆಗ್ತದೆ. ಯಾಕಂದ್ರೆ ನನ್ಕಿನ್ನ ಮ್ಯಾಗಿದ್ದವ್ರು ಭಾಳಷ್ಟು ಮಂದಿ ಇರ್ತಾರೆ. ಇವತ್ತು ಇವ್ರು ಇರ್ತಾರ, ನಾಳೆ ಮತ್ತೊಬ್ರು ಬರ್ತಾರ, ನಾಳೆ ಮತ್ತೊಬ್ರು ಬರ್ತಾರ. ಹಂಗೆ ವ್ಯಕ್ತಿಗಳು ಬದಲಾಗ್ತಾ ಹೋಗ್ತಾರ ಹೊರತು ನಮ್ಮೊಳಗಿನ ಅಸೂಯೆ ಗುಣ ಇನ್ನೂ ಹೆಚ್ಚಾಗ್ತಾ ಹೋಗ್ತದೆ. ಯಾಕಂದ್ರೆ ನಮ್ಕಿನ್ನ ಉನ್ನತ ಸ್ಥಾನದಲ್ಲಿ ಇರ್ತಾರ. ಆ ಕಾರಣಕ್ಕಾಗಿ ನಾವು ಅಸೂಯೆ ಪಟ್ಟು ಅಪಪ್ರಚಾರವನ್ನ ಮಾಡೋದು ಬಿಟ್ಟು ಬಿಡ್ಬೇಕು. ನಾವು ಆ ಮೆ ಅವರ ಮಟ್ಟಕ್ಕೆ ಬೆಳಿಬೇಕು. ಅವ್ರ ಮಟ್ಟಕ್ಕೆ ಬೆಳೆಯಕ್ಕಾಗಲ್ಲ ಅಂದ್ರೆ ನಮ್ಮದೇ ಒಂದು ಕ್ಷೇತ್ರ ಇರ್ತದ, ನಾವು ಬೆಳೆಯಕ್ಕೆ ಸಾಧ್ಯ ಇರ್ತದೆ, ಅಲ್ಲಿ ನಾವು ಬೆಳಿಬೇಕು. ನಮ್ಮ ಶಕ್ತಿಯನ್ನ ಅಲ್ಲಿ ನಾವು ಬಳಸ್ಕೋಬೇಕು. ಅಂದಾಗ ನಾವು ಬೆಳಿತೀವಿ. ಯಾಕಂದ್ರೆ ನಮ್ಮ ಶಕ್ತಿಯಲ್ಲಿ ನಾವು ಅಪವ್ಯಯ ಮಾಡಾಕತ್ತೀವಿ ಮತ್ತೊಬ್ಬರ ಅಪಪ್ರಚಾರದಲ್ಲಿ, ಮತ್ತೊಬ್ಬರನ್ನು ಕಂಡು ಅಸೂಯೆ ಪಡೋದ್ರಲ್ಲಿ, ಮತ್ತೊಬ್ಬರಿಗೆ ತೆಗಳುವುದರಲ್ಲಿ. ಹಂಗಾಗಿ ನಾವು ಅಲ್ಲೇ ಹಿಂದುಳಿತೀವಿ. ಹಿಂದುಳಿಯೋಕ್ ಬೇಕಾಗಿಲ್ಲ, ನಾವು ಬೆಳೆಯಕ್ ಬೇಕಾಗ್ಯದ. ಬೆಳೆಯಕ್ ಬೇಕಾಗ್ಯದ ಅಂದ್ರೆ ಮತ್ತೊಬ್ರು ಅವ್ರ ಏನೇಕ್ ಮಾತಾಡಲ್ಲ, ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ನಮಗೆ ನಾವು ಬೆಳಿಬೇಕಾಗ್ಯದ. ಬೆಳೆದ್ ನಿಂತೇವಂದ್ರೆ ಯಾರು ಬೈತಿರ್ತಾರ ಅವರೇ ಹೊಗಳ್ತಾರ ಮುಂದೆ.
ಅದಕ್ಕೆ ತಾಳ್ಮೆಯಿಂದ ನಮ್ಮ ಯಾತ್ರೆಯಲ್ಲಿ ನಾವು ಸಾಗಬೇಕಾಗ್ತದೆ. ನಾವು ಮೂರ್ಖರು, ಅಜ್ಞಾನಿಗಳ ಸಾಲಿನಲ್ಲಿ ನಿಲ್ಲಬಾರದು. ಯಾರೋ ಹೇಳಿದ ಮಾತನ್ನ ತಕ್ಷಣಕ್ಕೆ ನಂಬಿ ನಾವು ಅಪಪ್ರಚಾರದಲ್ಲಿ ಭಾಗ ಭಾಗಿಯಾಗಬಾರ್ದು. ಕೇಳ್ಕೋಬೇಕು, ಬಿಟ್ಬಿಡ್ಬೇಕು. ನಮ್ಗೇನಾಗತ್ತ? ಏನು ಇಲ್ಲ. ಮತ್ತ್ಯಾಕೆ ಮತ್ತೊಬ್ಬರ ಬಗ್ಗೆ ಮಾತಾಡಿ ನನ್ನ ಸಮಯ ವ್ಯರ್ಥ ಮಾಡಬೇಕು, ನನ್ನ ಶಕ್ತಿ ಸಾಮರ್ಥ್ಯಗಳನ್ನ ವ್ಯರ್ಥ ಮಾಡಬೇಕು? ನನ್ನ ಬೆಳವಣಿಗೆ ಬಗ್ಗೆ ನಾನು ಚಿಂತಿಸ್ತಾ ಸಾಗಬೇಕಾಗ್ಯದ ಇಲ್ಲಿ. ನನ್ನ ಜೀವನದ ಏಳಿಗೆಗಾಗಿ ನಾನು ವಿಚಾರ ಮಾಡಬೇಕಾಗ್ಯದ. ಆ ಸಮಯವನ್ನು ಇನ್ನೊಬ್ಬರ ಮಾತಿಗಾಗಿ, ಇನ್ನೊಬ್ಬರ ಜೀವನಕ್ಕಾಗಿ ನಾನೇ ಕೊಡಬೇಕು. ನನ್ನ ಕುಟುಂಬದವರಿಗಾಗಿ ನನ್ನ ಜೀವನದ ಸಮಯವನ್ನು ಕೊಡೋಣ. ನನ್ನ ಮಿತ್ರರಿಗಾಗಿ ನನ್ನ ಜೀವನದ ಸಮಯವನ್ನು ಕೊಡೋಣ. ನನ್ನ ಬಂಧು ಬಳಗಕ್ಕಾಗಿ ಕೊಡೋಣ. ಕೊನೆಗೆ ಯಾರಿಗಿಲ್ಲ, ನಮ್ಗೆ ನಾವೇ ನಮ್ಮ ಜೀವನದ ಸಮಯ ನಮ್ಗೆ ನಾವು ಬಳಸುವ. ಅದರಿಂದ ನಾವು ಬೆಳಿತೀವಿ. ಧನ್ಯವಾದಗಳು.